ಇವತ್ತಿನ ಸುದ್ದಿ ನಮ್ಮ mega power star Puneeth Rajkumar ಅವರ ಬಗ್ಗೆ. ನಮ್ಮ Puneet ರವರು ತಮಿಳಿನಲ್ಲಿ ಹೋದ ವರ್ಷ ಸಖತ್ ಹಿಟ್ಟಾದ ಮೂವಿ Vedalam ಅನ್ನ Kannada ದಲ್ಲಿ ಮಾಡಕ್ ಹೊರಟಿದ್ದಾರೆ. ಇದರ ಡೈರೆಕ್ಷನ್ ಅನ್ನ ವಿಕ್ಟ್ರಿ ಚಿತ್ರದ ಫೇಮ್ನ nanda kishore ಅವರು ಮಾಡ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವುದೇ ಭಾಷೆಯಲ್ಲಾಗ್ಲಿ ಒಳ್ಳೆ ಕಥೆಗಳು ಬಂದಾಗ ಅವುಗಳನ್ನ Kannada ದ ವೀಕ್ಷಕರಿಗೂ ತೋರಿಸ್ಬೇಕು ಅನ್ನೋದು ಅಪ್ಪೂರವರ ಆಸೆ. ಇದೇ ಆಸೆ ಇಟ್ಕೊಂಡು Yaare Kugadali ಮತ್ತೆ Hudugaru ಅನ್ನೋ ಎರಡು ಮೂವಿಗಳನ್ನ ತಮಿಳಿಂದ ತಗೊಂಡಿದ್ರು. Vedalam ಸ್ಟೋರಿನ Kannada ಆಡಿಯನ್ಸ್ ಟೇಸ್ಟ್ಗೆ ಸೂಟ್ ಆಗೋ ಹಂಗೆ ಇವರು ಚೇಂಜ್ ಮಾಡಕ್ ಹೊರಟಿದಾರಂತೆ. ಇನ್ನೊಂದು ನ್ಯೂಸು ಅಂದ್ರೆ Vedalam ನ ಈ Kannada ರೀಮೇಕ್ನಲ್ಲಿ ಹೀರೋ ತಂಗಿ ಮೇಲೆ ಪ್ರಾಣ ಇಟ್ಟಿರ್ತಾರಂತೆ. ತಂಗಿಗೋಸ್ಕರ ಏನ್ ಬೇಕಾದ್ರೂ ಮಾಡುವಂತ ಅಣ್ಣನ ಕಥೆ ಇದು. ನಮ್ಮ Puneet Rajkumar ಅವರನ್ನ ತಂಗಿ ಮೇಲೆ ಪ್ರಾಣ ಇಟ್ಟಿರೋ ಅಣ್ಣನ ರೂಪದಲ್ಲಿ ನೋಡೋದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. ನೀವು ನಿಮ್ಗೆ ಈ ಸುದ್ದಿ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, Sandalwood Central ಗೆ Subscribe ಮಾಡಿ. Thank you.
Hi, ನಮಸ್ಕಾರ. ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Sandalwood Central. Please subscribe to Sandalwood Central.